ಓಕೆ ಡಸ್ ಡ ಮೇಕಿಂಗ್ ಟೀ ಅಲ್ಲ ಡಸ್ ಮೇಕ್ ಟೀ ಸೊ ಇದನ್ನು ನಾನು ನೆಕ್ಸ್ಟ್ ನಿಮಗೆ ಮಿಸ್ಟೇಕ್ ಇರೋ ಸೆಂಟೆನ್ಸಸ್ನ ಡಿಸ್ಪ್ಲೇ ಮಾಡ್ತೀನಿ ನೀವು ಆ ಮಿಸ್ಟೇಕ್ ನೋಡಿನೂ ಸರಿಯಾಗಿ ಹೇಳೋ ಥರ ಆಗಬೇಕು ಅದು ಫಾರ್ ಎಕ್ಸಾಂಪಲ್ ಇದೆ ಅದು ನಿಮಗೆ ಮಿಸ್ಟೇಕ್ಸ್ ಅವಾಯ್ಡ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ ಬಟ್ ಅದು ಯು ಶುಡ್ ಬಿ ವೆರಿ ಕೇರ್ಫುಲ್ ಇಲ್ಲಿ ನಮ್ಮಲ್ಲಿ ಈಗ ಆನ್ಲೈಸ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಆಗಿದೆ ನೀವು ಇನ್ಮೇಲೆ ಮನೆಯಲ್ಲೇ ಕೊಟ್ಟು ಯಾವುದೇ ಟೆನ್ಷನ್ ಇದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈ ಸ್ನೀಶ್ ಮಾತ್ರ ಅಲ್ಲ ನೀವು ಇಂಗ್ಲೀಷ್ ನ ಓದ್ಲಿಕ್ಕೆ ಬರಲ ಅಂತ ಹೇಳಿ ಎದು ಅಂತ ಎಲ್ಲ ನಾವು ಇಂಗ್ಲೀಷ್ನ ಬೇಸಿಕ್ ಓದ್ಲಿಕ್ಕೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ರೀತಿ ಸ್ನೇಹಿತರೆ ಈಸ್ಟರ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ ಆಗಬೇಕು ಅಂತ ಆಸಕ್ತಿ ಇರುವುದು ಈ ಕೂಡ ನಿಮ್ಮ ಫೋನ್ ಹಾಗೂ ಇಲ್ಲಿ ಪಟ್ಟಿರುವಂತಹ ನಂಬರ್ ಅಥವಾ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ಓಕೆ ರ್ಯಾಂಡಮ್ ಕ್ವೆಶ್ಚನ್ಸ್ ಓಕೆ ಸೊ ಅದು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದು ಮಾಡ್ತೀನಿ ಫೈಲ್ ಹುಡುಕ್ಬೇಕು ಓಕೆ ಆಮೇಲೆ ಇದು ನಾನು ಹೇಳ್ದಲ್ಲ ಈ ಫ್ರೇಜಸ್ಸನ್ನು ಸಪ್ರೇಟಾಗಿ ನೀವು ಕಲಿಬೇಕು ಓಕೆ ಸೊ ಇದರ ಒಂದಷ್ಟು ಫ್ರೇಜಸ್ ನಾನು ಕೊಡ್ತೀನಿ ಇನ್ನೂ ಕೊಡ್ತೀನಿ ಅದು ಫ್ರೇಸಸ್ಸನ್ನು ನೀವು ಕಲಿತಾನೆ ಇರಬೇಕು ಡೈಲಿ ಅದಕ್ಕೆ ಸಪ್ರೇಟಾಗಿ ನಾವು ಈ ಟೆನ್ಸಸ್ ಯೂಸ್ ಮಾಡಿದಾಗ ಅದನ್ನು ಯೂಸ್ ಮಾಡಬೇಕು ಈಗ ನೋಡಿ ಕ್ಲೀನ್ ದ ರೂಮ್ ಕ್ಲೀನ್ ದ ರೂಮ್ನ ಎಲ್ಲ ಟೆನ್ಸಲ್ಲೂ ನಿಮಗೆ ಹೇಳಕ್ಕೆ ಬರುತ್ತಾ ಪಾಸಿಟಿವ್ ನೆಗೆಟಿವ್ ಬರುತ್ತಾ ಕ್ವೆಶನ್ ಎಲ್ಲ ಥರನೂ ಮಾಡಲಿಕ್ಕೆ ಬರುತ್ತಾ ಈಗ ಮೇಕಿಂಗ್ ಮೇಕ್ ಟೀ ಅಂತ ಹೇಳಿದ್ವಲ್ವಾ ಅದೇ ಥರ ಮೇಕ್ ಟೀನ ಎಲ್ಲಿ ಹಾಕಿದ್ರು ಗೋಯಿಂಗ್ ಟು ಸ್ಕೂಲ್ ತೆಗೆದುಬಿಟ್ಟು ಮೇಕ್ ಟೀ ಅಂತ ಹಾಕಿದಾಗ ಮೇಕ್ ಟೀ ಹೆಂಗೆ ಹೇಳಬೇಕು ಅಂತ ಗೊತ್ತಿರಬೇಕು ಓಕೆ ಅವನು ಟೀ ಮಾಡ್ತಾಯಿದ್ದಾನ ಈಸಿ ಮೇಕಿಂಗ್ ಟೀ ಅವರು ಟೀ ಮಾಡಿದ್ರಾ ಡಿಡ್ ದೇ ಮೇಕ್ ಟೀ ಅವರು ಟೀ ಮಾಡ್ತಾರಾ ಡು ದೇ ಮೇಕ್ ಟೀ ಅವ್ರು ಟೀ ಮಾಡಲ್ವ ಅವರು ಡೋಂಟ್ ದೆ ಮೇಕ್ ಟೀ ಅವರು ಆಮೇಲೆ ಟೀ ಮಾಡ್ತಾರಾ ವಿಲ್ ದೇ ಮೇಕ್ ಟೀ ಲೇಟರ್ ಲೇಟರ್ ಅಂದರೆ ಆಮೇಲೆ ಸೊ ನೀವು ನೀವೇ ಪ್ರ್ಯಾಕ್ಟೀಸ್ ಇದನ್ನು ಓಕೆ ಸೊ ರೈಟ್ ನೋಟ್ಸ್ ನೀನು ನೋಟ್ಸ್ ಬರೀತೀಯಾ ಡು ಯು ರೈಟ್ ನೋಟ್ಸ್ ನೀನು ನೋಟ್ಸ್ ಬರಿಯಲ್ವಾ ಡೋಂಟ್ ಯು ರೈಟ್ ನೋಟ್ಸ್ ಅವಳು ನೋಟ್ಸ್ ಬರೀತಾಳ ಡಶ್ ಯು ರೈಟ್ ನೋಟ್ಸ್ ಅವಳು ಅವನು ನೋಟ್ಸ್ ಬರೀತಾ ಇದ್ನ ವಝಿ ರೈಟಿಂಗ್ ನೋಟ್ಸ್ ಅವನು ನಾಳೆ ನೋಟ್ಸ್ ಬರೀತಾನಾ ವಿಲ್ ರೈಟ್ ವಿಲ್ ಹಿ ರೈಟ್ ನೋಟ್ಸ್ ಟುಮಾರೋ ಓಕೆ ಆ್ಯಂಡ್ ಅದರಲ್ಲಿ ಅವನು ನೋಟ್ಸ್ ಬರೆಯಲ್ಲ ಅವನು ಈಗ ಬರೀ ಕ್ವೆಶನ್ ಅಲ್ಲ ಅವನು ನೋಟ್ಸ್ ಬರೆಯಲ್ಲ ಓಕೆ ಸೊ ನಾನು ಕ್ವೆಶನ್ ಇಷ್ಟೊತ್ತು ಕ್ವೆಶನ್ ಮಾಡಿದ್ವಲ್ವಾ ಕ್ವೆಶನ್ ಮಾಡಿದಾಗ ನಿಮಗೆ ಪಾಸಿಟಿವ್ ನೆಗೆಟಿವ್ ಸೆಂಟೆನ್ಸ್ ಮರ್ತು ಬಿಡ್ತೀರಾ ಓಕೆ ಅವನು ನೋಟ್ಸ್ ಬರೆಯಲ್ಲ ಬರಿಯಲ್ಲ ಇಟ್ಸ್ ನಾಟ್ ಎ ಕ್ವೆಶನ್ ಡಂಟ್ ಯಾಕೆ ಬರುತ್ತೆ ಕ್ವೆಶನ್ ಇಲ್ಲಂದರೆ ಅವನು ನೋಟ್ಸ್ ಬರಿಯಲ್ಲ ನೋಡಿ ಸೆಂಟೆನ್ಸ್ ಹೇಳ್ಕೊಟ್ಟಾಗೋಟ್ಸ್ ಹ್ಞೂ ಫ್ಯೂಚರ್ ಆದರೆ ಸಾಮಾನ್ಯವಾಗಿ ಅವಳು ಅವನು ನೋಟ್ಸ್ ಬರೆಯಲ್ಲ ಡಸೆಂಟ್ ಹಾಕೋದು ಪ್ರಶ್ನೆ ಅಲ್ಲ ಇಸ್ ನಾಟ್ ರೈಟ್ ನೋಟ್ಸ್ ಅಂತ ನಾನು ಒಂದು ಸೆಂಟೆನ್ಸ್ ಹೇಳ್ಕೊಟ್ಟೇ ಇಲ್ಲ ನಿಮಗೆ ನೀವು ಬರೀ ಹಿ ಇಸ್ ನಾಟ್ ನೋಡಿ ಹಿ ಇಸ್ ನಾಟ್ ಯೂಸ್ ಮಾಡಿದ್ರೆ ಅಲ್ಲಿ ಒಂದು ನೌನ್ ಬರಬೇಕು ಹೀ is ನಾಟ್ ಅ ಡಾಕ್ಟರ್ ಹೀ is ನಾಟ್ ಅ ಲಾಯರ್ ಹೀ is ನಾಟ್ ಹೀ is ನಾಟ್ ಅ ಫಾರ್ಮರ್ ಆ ಥರ ಇಲ್ಲಾಂದ್ರೆ ಹೀ is ನಾಟ್ ಹ್ಯಾಪಿ ಹೀ is ನಾಟ್ ಸ್ಯಾಡ್ ई ताी नाट मई ब्रदर ईर बरबे हर वर्बल ना मुदे ही इज नाट हाकदी नाट बंदू हू यूज द वर्बी ही इज नाट रईटिंग ही इज नाट कु प्लेयिंग हि इज नाट रईट नोट्स हेम बेसिकली इट्स ए ग्रमैैटिकल मिसेक हिईज नाट हि डजेंट रईट नोट्स अंतल हेकोट नान ನಾವು ಪ್ಲೇ ಗೇಮ್ಸ್ ವಾಚ್ ಟಿ ವಿ ವಾಚ್ ಟಿ ವಿ ನಾನು ನಿನ್ನೆ ಟಿ ವಿ ನೋಡಿದೆ ನಾನು ನಿನ್ನೆ ನಾನು ಟಿ ವಿ ನೋಡಿದೆ ನಾನು ನಿನ್ನೆ ಟಿ ವಿ ನೋಡಿದೆ ಟಿ ವಿ ನೋಡಿದೆ ನಾನು ನಿನ್ನೆ ಐ ವಾಚ್ ಟಿ ವಿ ಎಸ್ ನಾನು ಟಿ ವಿ ನೋಡ್ತಾ ಇದ್ದೆ ಐ ವಾಚಿಂಗ್ ಹೆಂಗಮ್ಮ ಆಗುತ್ತೆ ನಾನು ಟಿ ವಿ ನೋಡ್ತಾ ಇದ್ದೆ ಇಟ್ಸ್ ವೆರಿ ಸಿಂಪಲ್ ಐ ವಾಚಿಂಗ್ ಟಿವಿಂಗ್ ಹೆಂಗಾಗುತ್ತೆ ಐ ವಾಚಿಂಗ್ ಟಿವಿ ಅದರಲ್ಲಿ ಈಸ್ ಆಮ್ ಆರ್ ವಾಸ್ಬರ್ ಏನಿದೆ ಅಲ್ಲಿ ಅದು ಹೆಂಗ್ ಗೊತ್ತಾಗುತ್ತೆ ನಿಮಗೆ ಅದೇ ಅಂತ ಐ ವಾಚಿಂಗ್ ಟಿವಿ ನಾನು ನೋಡ್ತಾ ಇದ್ದೆ ಅಲ್ಲ ಐ ಆಮ್ ವಾಚಿಂಗ್ ಟಿವಿ ಅಂದ್ರೆ ಏನು ಇಟ್ಸ್ ವೆರಿ ಸಿಂಪಲ್ ಬೇಸಿಕ್ ಸೆಂಟೆನ್ಸ್ ಅದು ಹ್ಞೂ ಸಿ ನಾನು ಟಿ ವಿ ನೋಡ್ತಾ ಇದ್ದೆ ಐ ವಾಚ್ ಟಿವಿ ಅಂದ್ರೆ ನಾನು ಟಿ ವಿ ನೋಡ್ತೀನಿ ಅಂತಲ್ವಾ ಹೌ ಕ್ಯಾನ್ ಯು ಸಿ ವಾಚ್ ಅನ್ನೋದು ನೀವು ಬೇಸಿಕ್ ವರ್ಡ್ ವಾಚ್ ಅಂತ ಯೂಸ್ ಮಾಡ್ತಾ ಇದ್ದೀರಾ ಐ ವಾಚ್ ಟಿವಿ ಐ ಈಟ್ ಆಪಲ್ಸ್ ಐ ಗೋ ಟು ಸ್ಕೂಲ್ ಸಿಂಪಲ್ ಪ್ರೆಸೆಂಟ್ ಅಲ್ವಾ ಐ ರನ್ ನಾನು ಓಡ್ತೀನಿ ತಾಯಿದ್ದೆ ತೀನಿಗೂ ಡಿಫ್ರೆನ್ಸ್ ಇಲ್ವಾ ಹ್ಞೂ ಯಾವ ನಾನು ಟಿ ವಿ ನೋಡ್ತಾ ಇದ್ದೆ ನೀವು ಕಾಲ್ ಮಾಡಿದಾಗ ನಾನು ಟಿ ವಿ ನೋಡ್ತಾ ಇದ್ದೆ ಮೊಬೈಲ್ ರಿಂಗ್ ಆಗಿದ್ದು ಗೊತ್ತಾಗಿಲ್ಲ ನಾನು ಟಿ ವಿ ನೋಡ್ತಾ ಇದ್ದೆ ಐ ವಾಸ್ ವಾಚಿಂಗ್ ಟಿ ವಿ ಇದು ಇಷ್ಟೊತ್ತು ಬೇಕಾ ಬರೋಕೆ ಕ್ವೆಶನ್ಸ್ ಪ್ರಾಕ್ಟೀಸ್ ಮಾಡಿದಾಗ ಆ ಸೆಂಟೆನ್ಸ್ ಮರೆತು ಬಿಡ್ತೀರ ಆ ಸೆಂಟೆನ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ಕ್ವೆಶನ್ಸ್ ಮರ್ತವೆ ಅದು ಹಾಗಾಗಬಾರ್ದು ಒಂದು ಫ್ರೇಸನ್ನ ನೀವು ಒಂದು ಫ್ರೇಸನ್ನ ಕ್ವೆಶನ್ನಲ್ಲೂ ಹೇಳ ಗೊತ್ತಿರಬೇಕು ಪಾಸಿಟಿವ್ ನೆಗೆಟಿವ್ ಎಲ್ಲ ರೀತಿ ಓಕೆ ಈಗ ನಾನು ನೆನ್ನೆ ಮಾಡಿಬಿಟ್ಟು ಇವತ್ತು ಹೇಳು ಅಂತ ಅಂತ ಹೇಳಿ ಹೇಳ್ತಾ ಇಲ್ಲ ಎಷ್ಟು ಸುಮಾರು ಒಂದು ತಿಂಗಳಾಗಿಲ್ವಾ ಬರೀ ಇದನ್ನೇ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ರೈಟ್ ಸೊ ಪಾಸಿಟಿವ್ ನೆಗೆಟಿವ್ ಸೆಂಟೆನ್ಸ್ ಆ್ಯಂಡ್ ಕ್ವೆಶನ್ಸ್ ಆ್ಯಂಡ್ ಎಸ್ ಓ ನೋ ಕ್ವೆಶನ್ಸ್ ನೆಗೆಟಿವ್ ಕ್ವೆಶನ್ಸ್ ಪಾಸಿಟಿವ್ ಕ್ವೆಶನ್ಸ್ ಇದೇನೆ ನಿಮಗೆ ಸೆವೆಂಟಿ ಪರ್ಸೆಂಟು ಇದೇ ಬರೋದು ಇದನ್ನೇ ಕೇಳೋದು ನೀವು ದ ಬೇಸಿಕ್ ಥಿಂಗ್ ಈಸ್ ನಮಗೆ ಫ್ರೇಜಸ್ ಗೊತ್ತಿರಬೇಕಷ್ಟೇ ನಾನು ಹೇಳಿದ್ನಲ್ಲ ಕ್ಲೀನ್ ದ ರೂಮ್ ಕುಕ್ ಡಿನ್ನರ್ ರೀಡ್ ಬುಕ್ಸ್ ವಾಶ್ ಕ್ಲೋತ್ಸ್ ಈಟ್ ಲಂಚ್ ಇವೆಲ್ಲ ಕಾಮನ್ ಆಗಿ ನಾವು ಎಲ್ಲ ರೀತಿ ಕೇಳುವಂಥದ್ದು ಇದು ಉದಾಹರಣೆಗೆ ಕ್ಲೀನ್ ದ ರೂಮ್ ಮನೆಯಲ್ಲಿ ನಿನ್ನ ರೂಮ್ ನಿನ್ನ ರೂಮ್ ಕ್ಲೀನ್ ಮಾಡ್ತೀಯಾ ಡು ಯು ಕ್ಲೀನ್ ದ ರೂಮ್ ಹೌದು ನಾನು ಕ್ಲೀನ್ ಮಾಡ್ತೀನಿ ಯ ಎಸ್ ಐ ಕ್ಲೀನ್ ದ ರೂಮ್ ಎವ್ರಿ ಸಂಡೇ ಪ್ರತಿ ಸಂಡೇ ನಾನು ಕ್ಲೀನ್ ಮಾಡ್ತೀನಿ ಏ ಅಥವಾ ನಿಮ್ಗೆ ಯಾರಾದರೂ ಕಾಲ್ ಏನು ಮಾಡ್ತಾ ಇದ್ದೀಯಾ ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಿ ಯು ಸೇ ಸೇದ ಹೆಂಗೆ ಹೇಳ್ತೀರಾ ನಾನೇ ನಿಮಗೆ ಕಾಲ್ ಮಾಡ್ತಾ ಇದ್ದೀನಿ ಐ ಆ್ಯಾಮ್ ಐ ಆಮ್ ಕ್ಲೀನಿಂಗ್ ದ ರೂಮ್ ಓಕೆ ಆಮೇಲೆ ನಾನು ಕಾಲ್ ಮಾಡಿರ್ತೀನಿ ನೀವು ಕಾಲ್ ರಿಸೀವ್ ಮಾಡಿರಲ್ಲ ಅವಾಗ ನೀವು ಹೇಳ್ತೀರಾ ಸರ್ ನೀವು ಕಾಲ್ ಮಾಡಿದಾಗ ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೆ ಹಾಗಾಗಿ ರಿಸೀವ್ ಮಾಡೋಕ್ಕಾಗಿಲ್ಲ ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೆ ಐ ವಾಸ್ ಕ್ಲೀನಿಂಗ್ ದ ರೂಮ್ ಓಕೆ ಸೊ ರೂಮ್ ಯಾವಾಗ ಕ್ಲೀನ್ ಮಾಡ್ತೀರಾ ನಾಳೆ ಕ್ಲೀನ್ ಮಾಡ್ತೀರಾ ಇಲ್ಲ ನಾಡಿದ್ದು ಕ್ಲೀನ್ ಮಾಡ್ತೀರಾ ವೆನ್ ವಿಲ್ ಯು ಕ್ಲೀನ್ ದ ರೂಮ್ ಅವಾಗ ನಾನು ನಾಳೆ ರೂಮ್ ಕ್ಲೀನ್ ಮಾಡ್ತೀನಿ ಐ ವಿಲ್ ಕ್ಲೀನ್ ದ ರೂಮ್ ರೂಮ್ ನೀವು ಅನ್ಕೊಬೇಡಿ ನಾ ಇದೆಲ್ಲ ಎಲ್ಲಿ ಬರುತ್ತೆ ಏನು ಇವ್ರು ಹೇಳ್ಕೊಡ್ತಿದ್ದಾರೆ ಅಂದರೆ ಇದು ಕ್ವೆಶನ್ ಐ ಮೀನ್ ಗ್ರಾಮರ್ ಸ್ಟ್ರಕ್ಚರ್ ಹೇಳ್ಕೊಟ್ಟಿದ್ದು ಇದೇ ಇರೋದು ಆಮೇಲೆ ಫ್ರೇಸಸ್ ಇಷ್ಟೇ ಇದನ್ನೇ ನೀವು ಆಮೇಲೆ ಡಬ್ಲ್ಯೂ ಎಚ್ ಕ್ವೆಶನ್ ಅಂತ ಬರುತ್ತೆ ಡಬ್ಲ್ಯೂ ಎಚ್ ಹಾಕ್ತೀವಲ್ಲ ವೇರ್ ವೆನ್ ಓಕೆ ಸೊ ಯಾವಾಗ ಕ್ಲೀನ್ ಮಾಡ್ತಾ ಇದ್ದೆ ವೆನ್ ವರ್ ಯು ಕ್ಲೀನಿಂಗ್ ನಿಮಗೆ ವರ್ ಯು ಕ್ಲೀನ್ ಅದು ಬಂದ್ರೆ ನಾವು ಅಲ್ಲಿ ಡಬ್ಲ್ಯೂ ಎಚ್ ಹಾಕಿದಾಗ ಅದು ಅರ್ಥ ಆಗೋದು ವೆನ್ ವರ್ ಯು ಕ್ಲೀನಿಂಗ್ ದ ರೂಮ್ ಯಾವಾಗ ರೂಮ್ ಕ್ಲೀನ್ ಮಾಡ್ತಾ ಇದ್ದೆ ಸರಿ ನೀವು ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೆ ಐ ವಾಸ್ ಕ್ಲೀನಿಂಗ್ ದ ರೂಮ್ ಐ ವಾಸ್ ಕ್ಲೀನಿಂಗ್ ದ ರೂಮ್ ನಾನು ನಿಮಗೆ ಕೇಳ್ತೀನಿ ಹೌದಾ ಎಷ್ಟೊತ್ತಿಗೆ ಯಾವಾಗ ವೆನ್ ವರ್ ಯು ವೆನ್ ವರ್ ಯು ಕ್ಲೀನಿಂಗ್ ದ ರೂಮ್ ಮತ್ತೆ ರೂಮ್ ಯಾಕೆ ಕ್ಲೀನ್ ಮಾಡ್ತಾ ಇದ್ದೆ ವೈ ಯು ಕ್ಲೀನಿಂಗ್ ವೈ ಯು ನೀನು ವೈ ವೈ ಯು ಕ್ಲೀನಿಂಗ್ ದ ರೂಮ್ ಮನೇಲಿ ಬೇರೆ ಯಾರು ಇಲ್ವಾ ನೀನು ಯಾಕೆ ಕ್ಲೀನ್ ಮಾಡ್ತಾ ಇದ್ದೆ ಆಮೇಲೆ ರೂಮ್ ಹೆಂಗೆ ಕ್ಲೀನ್ ಮಾಡಿದೆ ಹೌ ಡಿಡ್ ಯು ಕ್ಲೀನ್ ದ ರೂಮ್ ನೀನು ರೂಮ್ ಕ್ಲೀನ್ ಮಾಡಿದ್ಯಾ ಡಿಡ್ ಯು ಕ್ಲೀನ್ ದ ರೂಮ್ ನೀನು ವಾರ ರೂಮ್ ಕ್ಲೀನ್ ಮಾಡಿರ್ಲಿಲ್ವಾ ಡಿಂಟ್ ಯು ಕ್ಲೀನ್ ದ ರೂಮ್ ಲಾಸ್ಟ್ ವೀಕ್ ನೀನು ನೆಕ್ಸ್ಟ್ ವೀಕ್ ರೂಮ್ ಕ್ಲೀನ್ ಮಾಡಲ್ವಾ ಒಂಟ್ ಯು ಕ್ಲೀನ್ ದ ರೂಮ್ ನೆಕ್ಸ್ಟ್ ವೀಕ್ ನೀನು ಯಾಕೆ ರೂಮ್ ಕ್ಲೀನ್ ಮಾಡ್ತೀಯಾ ವಾ ನೀನು ಯಾಕೆ ರೂಮ್ ಕ್ಲೀನ್ ಮಾಡ್ತೀಯಾ ವೈ ಡು ಯು ಕ್ಲೀನ್ ದ ರೂಮ್ ಒಂದೇ ಸೆಂಟ್ ಒಂದು ಫ್ರೇಜ್ ಇಟ್ಕೊಂಡು ಅದ್ರ ಸುತ್ತ ನಾವು ಪ್ರಶ್ನೆಗಳನ್ನ ಹೆಣಿಬೇಕು ಆಮೇಲೆ ಆ ಸೆಂಟ್ ಇಷ್ಟೇ ಇರೋದು ನೀವು ಯಾವುದೇ ಒಂದು ಭಾಷೆ ಕಲಿತರೂ ಇಷ್ಟೇ ಇರೋದು ಒಂದಷ್ಟು ಸ್ಟ್ರಕ್ಚರು ಅದು ಕರೆಕ್ಟಾಗಿ ಗೊತ್ತಾದ ಮೇಲೆ ಫ್ರೇಜಸ್ಗೆ ನಾವು ಅದನ್ನು ಅಪ್ಲೈ ಮಾಡಬೇಕು ಆಮೇಲೆ ಟೈಮ್ ಇದೆಯಾ ವಿ ಎಕ್ಸಾಕ್ಟ್ಲಿ ಹೇಳ್ಬೋದಲ್ಲ ಟುಮಾರೋ ನಾನು ಹೇಳಿದ್ನಲ್ಲ ವೆನ್ ಯು ಯೂಸ್ ಟೈಮ್ ಫ್ರೇಸ್ ಸಿ ಟುಮಾರೋ ಅಂತ ಹೇಳಿದ ಮೇಲೆ ಅದು ನಾಳೆನೇ ತಾನೇ ವಿಲ್ ಅಂತಲೇ ತಾನೇ ಯೂಸ್ ಮಾಡಬೇಕು ಐ ವಿಲ್ ಕ್ಲೀನ್ ದ ರೂಮ್ ಟುಮಾರೋ ನಾಳೆ ನಾನು ರೂಮ್ ಕ್ಲೀನ್ ಮಾಡ್ತೀನಿ ತಾಯಿರ್ತೀನಿ ಅಂತಲ್ಲ ನೋಡಿ ಸರ್ ನಾಳೆ ನಾಳೆ ನಾನು ಕ್ಲಾಸಿಗೆ ಬರೋಲ್ಲ ಯಾಕೆ ಅಂದರೆ ಯಾಕೆ ಅಂತ ಕೇಳ್ತೀನಿ ಸೊ ಟುಮಾರೋ ಐ ವೋಂಟ್ ಬಿ ಏಬಲ್ ಟು ಅಟೆಂಡ್ ದ ಕ್ಲಾಸ್ ವೈ ಅಂತ ಕೇಳ್ತೀನಿ ನಾನು ಬಿಕಾಸ್ ಐ ವಿಲ್ ಬಿ ಟ್ರಾವ್ಲಿಂಗ್ ನಾನು ಇಷ್ಟೊತ್ತಿಗೆ ಟ್ರಾವೆಲ್ ಮಾಡ್ತಾ ಇರ್ತೀನಿ ಹಾಗಾಗಿ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಲ್ಲ ಸಿ ಎಲ್ಲದನ್ನು ಮಿಕ್ಸ್ ಅಪ್ ಮಾಡಬೇಕು ನಾವು ನಾವು ಇದು ಮ ಒಂದರ ನೋಡಿ ಇನ್ನೊಂದು ಸುಮ್ ನಮ್ಮ ನಮ್ಮದು ಇದು ಸೆಂಟೆನ್ಸ್ ಸ್ಟ್ರಕ್ಚರ್ನ ಕಂಟಿನ್ಯೂ ಮಾಡೋದು ಹೇಗೆ ಅಂತ ಕೇಳಿ ಓಕೆ ಈಗ ಇಲ್ಲಿ ನೋಡಿ ಟೇಕನ್ ಆ್ಯಪ್ ಟೇಕ್ ಅನ್ ಆ್ಯಪ್ ಏನು ನಿದ್ರೆ ಮಾಡು ಅಥವಾ ಸಣ್ಣ ನಿದ್ರೆ ತೊಗೊಳ್ಳೋದು ಓಕೆ ಈಗ ನಾನು ನಿದ್ರೆ ಮಾಡಲ್ಲ ಯಾಕೆಂದರೆ ನನಗೆ ನಾನು ನಿದ್ರೆ ಮಾಡಲ್ಲ ನಾನು ರೂಮ್ ಕ್ಲೀನ್ ಮಾಡ್ತೀನಿ ವೆರಿ ಸಿಂಪಲ್ ಹೆಂಗೆ ಹೇಳ್ತೀರಾ ಹ್ಞೂ ಬಿಕಾಸ್ ಯಾಕೆ ಬಂತು ಯಾಕೆ ಅಂತ ನಾನು ಕೇಳಿ ಯಾಕೆ ಅಂದರೆ ಅಂತ ಹೇಳಲಿಲ್ಲ ನಾನು ರೂಮ್ ಕ್ಲೀನ್ ಮಾಡಲ್ಲ ನಾನು ಅಲ್ಲ ಸಾರಿ ನಾನು ನಿದ್ರೆ ಮಾಡಲ್ಲ ನಾನು ರೂಮ್ ಕ್ಲೀನ್ ಮಾಡ್ತೀನಿ ಐ ವಿಲ್ ಕ್ಲೀನ್ ದ ರೂಮ್ ಸೊ ಇಟ್ ಸ್ಟಿಲ್ ಡಿಪೆಂಡ್ಸ್ ನೀವು ಯಾವುದನ್ನ ಹೇಳ್ತಾ ಇದ್ದೀರಾ ನೀವು ಸಾಮಾನ್ಯವಾಗಿ ನಿದ್ದೆ ಮಾಡ್ದೇ ರೂಮ್ ಕ್ಲೀನ್ ಮಾಡ್ತೀರಾ ಸೊ ನಾನು ನಿದ್ದೆ ಮಾಡೋ ಟೈಮಲ್ಲಿ ಯಾವಾಗಲೂ ನಿದ್ದೆ ಮಾಡಲ್ಲ ಮಧ್ಯಾಹ್ನ ರೂಮ್ ಕ್ಲೀನ್ ಮಾಡ್ತೀನಿ ಅನ್ನೋದಾದರೆ ಐ ಡೋಂಟ್ ಟೇಕ್ ಅನ್ಯಪ್ ಐ ಕ್ಲೀನ್ ದ ರೂಮ್ ಅಷ್ಟೇ ಒಂದು ವೇಳೆ ಇವತ್ತು ಈಗ ಈಗ ನಾನು ನಿದ್ದೆ ಮಾಡಲ್ಲ ಸ್ವಲ್ಪ ಆದಮೇಲೆ ನಾನು ರೂಮ್ ಕ್ಲೀನ್ ಮಾಡ್ತೀನಿ ಓಕೆ ಐ ವಿಲ್ ನಾಟ್ ಟೇಕ್ ಅನ್ ಆ್ಯಪ್ ಐ ವಿಲ್ ನಾಟ್ ಟೇಕ್ ಅನ್ ಆಪ್ ಐ ವಿಲ್ ಕ್ಲೀನ್ ದ ರೂಮ್ ಈಗ ಅರ್ಥ ಆಯ್ತಾ ಇಷ್ಟೇ ಆ್ಯಂಡ್ ಅಗೇನ್ ಇದನ್ನೇ ನೀವು ಬಿಕಾಸ್ ಅಂತ ಹೇಳಿದಾಗ ಬಿಕಾಸ್ ಅದೆಲ್ಲ ಕಂಜಂಕ್ಷನ್ಸ್ ಅಂತ ಬರುತ್ತೆ ಅಷ್ಟು ಇದಾಗಿ ಹೋಗೋದು ಬೇಡ ಟೈಮ್ ಆಯ್ತಲ್ಲ ಓಕೆ ವಿಲ್ ಸಿ ದ ನೆಕ್ಸ್ಟ್ ಕ್ಲಾಸ್ ನೋಡಿ ಆ ಟೆನ್ಸಸ್ಸನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಾನು ಹೇಳ್ತೀನಿ ನಿಮಗೆ ಸೆವೆಂಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆ ಪ್ರೊವೈಡೆಡ್ ಈ ಫ್ರೇಸಸ್ ಗೊತ್ತಿದ್ರೆ ಈ ಥರ ಫ್ರೇಸಸ್ ಈ ಫ್ರೇಸಸ್ ಅಲ್ಲ ಈ ಥರದ ಫ್ರೇಸಸ್ ತುಂಬ ಗೊತ್ತಿರಬೇಕು ಓಕೆ ಅಷ್ಟೇ ಇರೋದು ಇನ್ನು ಮುಂದೆ ಬರೋದು ನಿಮಗೆ ಕಂಜಂಕ್ಷನ್ಸು ಮಾಡೆಲ್ ಬರ್ಬ್ಸು ಅದು ಇದು ಅದೆಲ್ಲ ಬರುತ್ತೆ ಅದೆಲ್ಲ ಇದ್ದರೆ ಇನ್ನೂ ಚೆನ್ನಾಗಿ ಮಾತಾಡ್ಬೋದು ಬೇಸಿಕ್ಕಾಗಿ ಮಾತಾಡೋಕ್ಕೆ ಇವಿಷ್ಟೇ ಸಾಕು ನಿಮಗೆ ಓಕೆ ರೈಟ್ ಸಿ ಇನ್ ನೆಕ್ಸ್ಟ್ ಗುಡ್